ಯಾವಾಗ ಈ ಡೋರನ್ನು ಕ್ಲೋಸ್ ಮಾಡಿ ಸುಮಂತ್ ಇದನ್ನು ಲಾಕ್ ಮಾಡಿ ಹೋದ್ನೋ, ಇಲ್ಲಿಂದ ಆತನ ಜೀವನದ ಲಾಕ್ ಕೂಡ ಅಲ್ಲಿ ಬಿದ್ದ ಹಾಗಿತ್ತು. ಇಲ್ಲ, ಆತನ ರಕ್ತದ ಕಲೆಗಳು ನೋಡಿದ್ರೆ ಇದು ಎಷ್ಟು ಆಳ ಇರ್ಬೋದು ಅಂದ್ರೆ ಅಂದಾಜು ಕೂಡ ಸಿಗೋದಿಲ್ಲ. ತುಂಬ ಕೆರೆಯಲ್ಲಿ ಸಿಕ್ಕಂಥ ಕತ್ತಿಯನ್ನು ಅನೈತಿಕ ಚಟುವಟಿಕೆಗಳೇನಾದರೂ ನಡೀತಾ ಇತ್ತಾ, ಅದನ್ನು ಸುಮಂತ್ ಆಕಸ್ಮಿಕವಾಗಿ ನೋಡಿದ್ನ? ನಾನು ಈ ಪಂಪ್ ಹೌಸ್ನಲ್ಲಿ ಆಗಿರ್ತಕ್ಕಂಥ ಘಟನೆ ಏನು ಇರಬಹುದು? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ belthangadiಯ ಸಮೀಪದ ಸಂಬೊಳ್ಳೆ ಅನ್ನೋ ಒಂದು ಪ್ರದೇಶದಲ್ಲಿ ಹದಿನಾರು ವರ್ಷದ ಬಾಲಕ ಸುಮಂತ್, ಆತನ ಕೊನೆಯ ಕ್ಷಣಗಳು ಎಲ್ಲಿಂದ ಶುರುವಾಯಿತು, ಹೇಗಿತ್ತು, ಆತನ ಈ ದುರ್ಮರಣ ಯಾರೋ ಪಾಪಿಗಳು ಕಡು ಪಾಪಿಗಳು ಕಡು ನೀಚರು ಮಾಡಿದಂಥ ಕೃತ್ಯ. ನೋಡಿ, ಕೊನೆಯದಾಗಿ ಇಲ್ಲಿಂದ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ದುರ್ಗಾ ಪರಮೇಶ್ವರಿಯ ಧನು ಮಾಸದ ಪೂಜೆಗೆ ಹೋಗ್ತಾ ಇರ್ತಕ್ಕಂಥ ವೇಳೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆಯ ಸುಮಾರಿಗೆ ಐದು ಗಂಟೆಯಿಂದ ಆತ ಮನೆಯಿಂದ ಎದ್ದು ಹೋಗಿದ್ದು. ನಿಮಗೆಲ್ರಿಗೂ ತೋರಿಸ್ತಾ ಇರೋ ಹಾಗೆ ಇಲ್ಲಿಂದ ಇಂಚು ಇಂಚು ಆತ ಆತನ ಮೃತದೇಹ ಪತ್ತೆಯಾದ ಸ್ಥಳದಲ್ಲೂ ಕೂಡ ಹೋಗಿ ಅನೇಕ ರೋಚಕ ವಿಷಯಗಳ ಬಗ್ಗೆ, ಅನುಮಾನಾಸ್ಪದ ವಿಷಯಗಳ ಬಗ್ಗೆ ನಾನಿವತ್ತು ಮಾತನಾಡಲೇಬೇಕು. ನೋಡಿ, ಇಲ್ಲಿಂದ ಯಾವಾಗ ಈ ಡೋರನ್ನು ಕ್ಲೋಸ್ ಮಾಡಿ ಸುಮಂತ್ ಇದನ್ನು ಲಾಕ್ ಮಾಡಿ ಹೋದ್ನೋ, ಇಲ್ಲಿಂದ ಆತನ ಜೀವನದ ಲಾಕ್ ಕೂಡ ಅಲ್ಲಿ ಬಿದ್ದ ಹಾಗಿತ್ತು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಂದು ಹೆಜ್ಜೆಯು ಕೂಡ ಸಾವಿಗೆ ಹತ್ತಿರವಾಗ್ತಾ ಇತ್ತು. ನೋಡಿ, ಒಳಗೆ ಇಟ್ಟಂತಹ ಉಡುಪನ್ನು ಧರಿಸಿ ಯಾರಿಗೂ ಕೂಡ ಹೇಳದಂತೆ ಇಲ್ಲಿಂದ ಧನುಪೂಜೆಗೆ ಮುಂಜಾನೆ ಸಮಯದಲ್ಲಿ ಮನ್ವಿತ್ ಅನ್ನೋ ಗೆಳೆಯನೊಟ್ಟಿಗೆ ಹೋಗ್ತಾ ಇದ್ದ. ಇಲ್ಲಿಂದ ಶುರುವಾಗುತ್ತೆ ನೋಡಿ ಸ್ನೇಹಿತರೆ, ನಾನು ಇದನ್ನು ಹೇಳ್ತಾ ಹೋಗ್ತೀನಿ. ನಮ್ಮ ಕ್ಯಾಮ್ರಾಮ್ಯಾನ್ ಈ ಕಡೆ ಅದನ್ನು ಪ್ಯಾನ್ ಮಾಡ್ತಾ ಬರ್ತಾರೆ, ನಿರಂತರವಾಗಿ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇದು ಸುಮಂತ್ ಅವರ ಮನೆ, ಮನೆಯ ಪಕ್ಕದಲ್ಲಿರ್ತಕ್ಕಂಥ ಜಾಗ, ಅದ್ರ ಪಕ್ಕದಲ್ಲಿರ್ತಕ್ಕಂಥ ಕೊಟ್ಟಿಗೆ. ಇಲ್ಲೇ ಒಂದು ನಾಯಿ ಮಲಗ್ತಾ ಇತ್ತು, ಆದರೆ ನಾಯಿ ಬೊಗಳಲಿಲ್ಲ. ಇನ್ನೊಂದು ನಾಯಿ, ಮನೇಲಿ ಎರಡು ನಾಯಿಗಳಿದ್ದಾವೆ, ಅದರಲ್ಲಿ ಸುಮಂತ್ನ ಫೇವ್ರೇಟ್ ನಾಯಿ ಕೂಡ ಇತ್ತು, ಆದರೆ ಆ ಫೇವ್ರೇಟ್ ನಾಯಿಯೂ ಕೂಡ ಬೊಗಳಲಿಲ್ಲ. ಮನೆಯ ಒಳಗಿದ್ದಂಥ ಯಾರಿಗೂ ಕೂಡ ಕೇಳಿಸ್ಲಿಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮಂತನ ತಾತ, ಅವರ ಮಾವ, ಅಣ್ಣ, ತಂಗಿ, ಜೊತೆಗೆ ಅಪ್ಪಜ್ಜಿ, ಅಮ್ಮ, ಇಷ್ಟು ಜನರಿದ್ದರು. ಸುಮಂತ್ ಮನೆಯ ಬಿಟ್ಟು ಮುಂಜಾನೆ ಬೆಳಗ್ಗೆ ನಾಲ್ಕು ನಲವತ್ತೈದರ ಸಮಯದಲ್ಲಿ ಧನು ಪೂಜೆಗೆ ಹೋಗ್ತಾ ಇದ್ದ. ನೋಡಿ, ಇದೆಲ್ಲವೂ ಕೂಡ ಅವರ ಮನೆಯ ಮುಂಭಾಗದಲ್ಲಿ ನಿಂತಿರ್ತಕ್ಕಂಥ ಕಾರು, ಜೊತೆಗೆ ಆತನ ಫೇವ್ರೇಟ್ ನಾಯಿ, ಆತನೇ ರಚಿಸಿರ್ತಕ್ಕಂಥ ಮರದ ಹಲಗೆಯ ಒಂದು ಡಿಸೈನ್ನ ತುಂಡು, ಮುಂಭಾಗದಲ್ಲಿ ಒಂದು ಕಿರುತೋಟ, ಸುಮಂತ್ ನೆಚ್ಚಿನ ಗಿಡಗಳನ್ನು ಕಿರುತೋಟವಾಗಿ ಮಾರ್ಪಡಿಸಿದ್ದು. ಆತನಿಗೆ ಪರಿಸರದ ಮೇಲೆ ಎಷ್ಟು ಕಾಳಜಿ ಇತ್ತು ಅನ್ನೋದನ್ನು ಸೂಚ್ಯವಾಗಿ ನಾನು ಹೇಳ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ಎದ್ದು ಯಾರಿಗೂ ಕೂಡ ಎಚ್ಚರ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ, ಎಬ್ಬರಿಸಿದ್ರೆ ಅವರಿಗೆ ಡಿಸ್ಟರ್ಬ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಸುಮಂತ್ ಮನೆಯಿಂದ ಹೆಜ್ಜೆ ಹಾಕ್ತಾ ಹೋಗ್ತಾನೆ. ಅವರ ತೋಟದ ಹಾದಿ ಈಗ ಸಾಗುತ್ತೆ. ಇಲ್ಲಿಂದ ಮನೆಯ ಅಂಚಿನಿಂದ ಆತ ಒಳಗೆ ಹೋಗ್ತಾನೆ. ಒಳಗೆ ಹೋಗಿ ಕೆಳಗೆ ಇಳಿಬೇಕಿದು. ನೋಡಿ, ಆತನಿಗೆ ಪ್ರತಿದಿನ ಇದು ಪ್ರಾಕ್ಟೀಸ್. ಅಂದರೆ ಸ್ವಲ್ಪ ದೂರದಲ್ಲಿ, ಇಲ್ಲಿಂದ ಅನತಿ ದೂರದಲ್ಲಿ ಸೈಕಲ್ನ ನಿಲ್ಲಿಸ್ಲಿಕ್ಕೆ ಒಂದು ಜಾಗ ಇದೆ, ಅಲ್ಲಿ ಸೈಕಲ್ನ ನಿಲ್ಲಿಸೋದು. ಅಲ್ಲಿಂದ ಮನೆಯಿಂದ ಕೀಯನ್ನು ತೆಗೆದುಕೊಂಡೋಗಿ ಅಲ್ಲಿ ಸೈಕಲ್ನ ತೆಗೆದುಕೊಂಡು ಸ್ಕೂಲ್ಗಾಗಿರ್ಬೋದು, ಜೊತೆಗೆ ಧನು ಪೂಜೆಗಾಗಿರ್ಬೋದು, ಫ್ರೆಂಡ್ ಜೊತೆ ಆಟ ಆಡ್ಲಿಕ್ಕಾಗಿರ್ಬೋದು ಹೋಗ್ತಾ ಇದ್ದ. ಆದರೆ ಈ ಸಮಯದಲ್ಲಿ ನೋಡಿ, ಅವ್ರ ಮನೆಯ ಮುಂಭಾಗದಲ್ಲಿರ್ತಕ್ಕಂಥ ಅಡಿಕೆ ತೋಟ ಅವರಿಗೆ ಸೇರುತ್ತೆ. ಡೌನಲ್ಲಿರ್ತಕ್ಕಂಥ ಸ್ವಲ್ಪ ಪ್ರಮಾಣದ ಅಡಿಕೆ ತೋಟವು ಅವ್ರು ಖರೀದಿ ಮಾಡಿದ್ದಾರೆ. ಇಲ್ಲಿಂದ ಕೆಳಗೆ ಇಳಿದು sumanth ಹೊರಡ್ತಾನೆ. ಈ ಒಂದು ಹೆಜ್ಜೆನ ಹಾಕ್ತಾ ಇರಬೇಕಾದ್ರೆ ನಾನು ನಿಮಗೆ ಕೆಳಗೆ ಒಂದು ಎರಡು ಕೆರೆಗಳನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಈ ಕೆರೆ ಮತ್ತು ಇನ್ನೊಂದು ಚಿಕ್ಕ ಕೆರೆ, ಇಲ್ಲಿ ಎರಡು ಕೆರೆಗಳಿದಾವೆ ಅವರ ಮನೆಯ ಸಮೀಪ. ಈಗಾಗಲೇ ಸುಮಂತ್ನ ಸಾವು ಅಕ್ಕಪಕ್ಕದ ಮನೆಯವ್ರನ್ನ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸ್ಬಿಟ್ಟಿದೆ. ರಾತ್ರಿ ಆ ಹುಡುಗನನ್ನು ಕೊಂದವ್ರು ಯಾರು ಅನ್ನೋ ಕಾರಣ ಗೊತ್ತಿಲ್ಲದೆ ಪೊಲೀಸ್ನವರು ಒಂದು ರೀತಿಯಾಗಿ ತನಿಖೆಯನ್ನು ಶುರು ಮಾಡ್ಕೊಂಡಿದ್ರು ಕೂಡ ಹಲವು ಅನುಮಾನಗಳು ಕಾಡ್ತಾ ಇರೋದು, ಯಾಕೆ ಪೊಲೀಸ್ನವ್ರಿಗೆ ಈಗಲೂ ಕೂಡ ಗೊತ್ತಾಗ್ತಾ ಇಲ್ಲ ಅಂತ. ಇಲ್ಲೊಂದು ಪುಟ್ಟದಾದ ಕೆರೆ ಕಾಣ್ತಾ ಇದೆ ಸ್ನೇಹಿತರೆ. ಈ ಕೆರೆಯಲ್ಲೂ ಕೂಡ ಆತ ಬಿದ್ದಿಲ್ಲ, ಅಥವಾ ಈ ಕೆರೆಯಲ್ಲೂ ಕೂಡ ಅವ್ರು ತಂದು ಹಾಕಿಲ್ಲ. ಇಲ್ಲಿಂದಾಗಲೇ ಈ ಕೆರೆಯನ್ನು ದಾಟಿ ಆತ ಹೊರಟಿದ್ದ. sumanth ಹೀಗೆ ಹೆಜ್ಜೆ ಹಾಕ್ತಾ ಹೋಗ್ತಾನೆ ಸ್ನೇಹಿತರೆ. ನೋಡಿ, ಇದು ಮುಂಭಾಗದಲ್ಲಿರ್ತಕ್ಕಂಥ ತೋಟ. ಅದಾದ ಮೇಲೆ ಇಲ್ಲೊಂದು ಪುಟ್ಟ ಕೆರೆ, ಇನ್ನೊಂದು ಪುಟ್ಟ ಕೆರೆ ಕಾಣಿಸುತ್ತೆ. ಈ ಪುಟ್ಟ ಕೆರೆಯಲ್ಲೂ ಆತ ಏನು ಕಾಲ್ಜಾರು ಬಿದ್ದಿಲ್ಲ, ತೆಗೆದುಕೊಂಡು ಬಂದು ಆತನನ್ನಲ್ಲಿ ಬಿಸಾಕಿಲ್ಲ. ಇದನ್ನು ದಾಟಿ ಆತ ಮುಂದೆ ಹೋಗ್ತಾ ಹೋಗ್ತಾನೆ. ಸ್ನೇಹಿತರೆ, ಪ್ರತಿ ವಿಷಯದಲ್ಲೂ ಕೂಡ ಸುಮಂತ್ನ ಸಾವು ಯಾಕೆ ನಿಗೂಢವಾಗಿ ಕಾಡ್ತಾ ಇದೆ ಅನ್ನೋದನ್ನು ನಾನು ಸೂಚ್ಯಂಕವಾಗಿ ಹೇಳಲೇಬೇಕು. ಸ್ನೇಹಿತರಿಗಾಗಲೇ ಅನೇಕರು ಅನೇಕ ಕಮೆಂಟ್ಸ್ಗಳಲ್ಲಿ ಅವ್ರ ಮನೇಲಿರ್ತಕ್ಕಂಥ ಮಾವ ಎರಡು ದಿನದ ಹಿಂದೆ ಮನೆಗೆ ಬಂದಿದ್ದರು, ಮೇ ಬಿ ಅವ್ರು ಮಾಡಿರ್ಬೋದಾ, ಅಥವಾ ಏನಾದರೂ ಅಕ್ರಮ ಸಂಬಂಧವಾ, ಅಥವಾ ಅಲ್ಲೇನಾದರೂ ಅನೈತಿಕ ಚಟುವಟಿಕೆ ನಡೀತಾ ಇತ್ತಾ, ಅದನ್ನೇನಾದರೂ sumanth ನೋಡ್ಬಿಟ್ನಾ, ಆ ಕಾರಣಕ್ಕೆ ಆತನನ್ನು ಈ ರೀತಿಯಾಗಿ ಪ್ರಾಣವನ್ನು ತೆಗೆಯಲಾಯ್ತಾ? ಚಿರತೆ ದಾಳಿಯ ಬಗ್ಗೆ ಮಾತನಾಡ್ತಾ ಇದ್ರು. ಚಿರತೆ ದಾಳಿ ಏನಾದರೂ ಮಾಡಿದರೆ ಪರಚಬೇಕಿತ್ತು, ಪರಚಿರೋ ಸಾಧ್ಯತೆಗಳೇ ಇಲ್ಲ. ಹಾಗಾಗಿ ಚಿರತೆ ದಾಳಿ ಅಲ್ಲ. ಇಲ್ಲಿ ಹಂದಿಗಳು ಹೆಚ್ಚಾಗಿವೆ, ಚಿರತೆ ಅಂತೂ ನಮ್ಮ ಕಣ್ಣಿಗೆ ಕಂಡೇ ಇಲ್ಲ ಅನ್ನೋದನ್ನು ಇಲ್ಲಿನವರೇ, ಇಲ್ಲಿನ ಸ್ಥಳೀಯರೇ ಹೇಳ್ತಾರೆ. ಸ್ನೇಹಿತರೆ, ಇನ್ನು ನಮಗೆ ಬಲವಾಗಿ ಕಾಡ್ತಕ್ಕಂಥದ್ದು ಅವ್ರ ಗೆಳೆಯರೊಟ್ಟಿಗಿನ ಆತನ ಸ್ನೇಹ ಸಂಬಂಧ. ಅದನ್ನು ಅವ್ರ ಅಣ್ಣನೇ ಹೇಳ್ಬಿಟ್ಟಿದ್ದಾರೆ. ಎಲ್ಲರ ಜೊತೆಗೆ ತುಂಬ ಕ್ಲೋಸ್ ಆಗಿದ್ದ, ಅನ್ಯೋನ್ಯವಾಗಿದ್ದ, ಬಹಳ ಫ್ರೆಂಡ್ಲಿ ಆಗಿದ್ದ, ಜೊತೆಗೆ ಮೆಂಟಲಿ ತುಂಬ ಸ್ಟ್ರಾಂಗ್ ಆಗಿದ್ದ, ವೆಲ್ ಎಜುಕೇಟೆಡ್, ಜೊತೆಗೆ ವೆಲ್ ಇಂಟೆಲಿಜೆಂಟೆಡ್ ಫೆಲೋ. ಸೊ ಹಾಗಾಗಿ ಸುಮಂತನ ಮಾನಸಿಕ ಸ್ಥಿತಿಗತಿಗಳ ಬಗ್ಗೆ ಯಾರು ಕೂಡ ಅನುಮಾನ ಪಡುವ ಅಗತ್ಯವೇ ಇಲ್ಲ. ಯಾರೊಂದಿಗೂ ಕೂಡ ಜಗಳ ಇಲ್ಲ, ಏನೂ ಇಲ್ಲ. ಆದರೆ ಮುಂಜಾನೆ ನಾಲ್ಕರಿಂದ ಐದು ಗಂಟೆ ಸುಮಾರಿಗೆ ನಾನು ಹೇಳಿದ್ನಲ್ಲ, ನಾಲ್ಕು ಮುಕ್ಕಾಲು, ಯಾರಿಗೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಬಟ್ಟೆಯನ್ನು ಧರಿಸ್ಕೊಂಡು ಹೊರಟವನು ಇಲ್ಲಿಂದ ನೇರವಾಗಿ ಬರ್ತಾನೆ. ಜೊತೆಗೆ ಆ ಮನೆಯಿಂದ ಪಕ್ಕದ ಮನೆಯಲ್ಲಿ ಇನ್ನೊಂದು ಮನೆ ಇದೆ. ನಿಮಗೆ ಹಾಗೆ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ, ಕಾಣಿಸ್ತಾ ಇದೆ ಅಂತ ಅಂದುಕೊಳ್ತೀನಿ ಕ್ಯಾಮ್ರಾದಲ್ಲಿ. ಆ ಮನೆಯಲ್ಲೂ ಕೂಡ ಒಂದು ನಾಯಿ ಜೋರಾಗಿ ಬೊಗಳ್ತಾ ಇತ್ತು.
ಎಡೆ ಬಿಡದೆ ನಿರಂತರವಾಗಿ ಒಂದು ಗಂಟೆಗಳ ಕಾಲ ನಾಯಿ ಬೊಗಳ್ತಾ ಇದೆ. ಮನೆಯವರಿಗೆ ಯಾಕೆ ಕೇಳಿಸ್ಲಿಲ್ಲ? ಅದು ಈಗಲೂ ಕೂಡ ಪ್ರಶ್ನಾರ್ಥಕವಾಗೇ ಉಳಿದಿದೆ. ಇದು ಒನ್ ಡೌಟೆಡ್. ಇನ್ನೂ ಒಂದು, ಈ ಮನೆಯ ಸುತ್ತಮುತ್ತ ನಾವು ಅನೇಕರನ್ನ ಮಾತನಾಡಿಸ್ಕೊಂಡು ಬಂದ್ವಿ. ಒಂದು ನಾಲ್ಕೈದು ಜನರನ್ನ ಮನೆಯ ಕುಟುಂಬ ನಿವಾಸಿಗಳನ್ನ ಮಾತಾಡಿಸ್ಕೊಂಡು ಬಂದ್ವಿ. ಅವರೆಲ್ಲರೂ ಕೂಡ ಹೇಳೋದದೇ, ಇಲ್ಲೂ ಕೂಡ ನಾಯಿ ನಿರಂತರವಾಗಿ ಬೊಗಳ್ತಾ ಇದ್ವು, ಯಾರೋ ಅಪರಿಚಿತರು ಬಂದಿರಬಹುದು. ಇಲ್ಲಿ ಹಂದಿಗಳು ಬಂದಾಗ ಹೆಚ್ಚಾಗಿ ನಾಯಿಗಳು ಬೊಗಳುತ್ತಂತೆ. ಇನ್ನು ಹೆಚ್ಚಾಗಿ ಕಳ್ಳರು ಕಾಟ್ರ ದಾಂಧಲೆ ಇಲ್ಲ. ಒಂದು, ಇಲ್ಲಿ ಅಡಿಕೆ ಕದಿಯೋರು ಯಾರಾದರೂ ಬಂದಿರ್ಬೋದಾ? ಇದು ಮಲೆನಾಡಾಗಿರೋದ್ರಿಂದ, ಮಂಗಳೂರು ಭಾಗ ಆಗಿರೋದ್ರಿಂದ ಇಲ್ಲಿ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ಸ್ಥಿತಿವಂತರೆ, ತೋಟ ಇಟ್ಕೊಂಡಿರೋರೆ. ಹಾಗಾಗಿ ಅವ್ರು ಯಾರು ಕೂಡ ಇಲ್ಲಿ ಕಳ್ಳರು ಬಂದು ಇಲ್ಲಿ ಅಡಿಕೆ ಕದಿಲಿಕ್ಕೆ ಬರೋದಿಲ್ಲ. ಸೊ ಈ ಪ್ರೊಬಾಬಿಲಿಟಿ ಇಲ್ಲೂ ಕೂಡ ಫಾಲ್ ಆಗುತ್ತೆ. ಇದನ್ನು ಕೂಡ ಅನುಮಾನ ಪಡುವ ಅಗತ್ಯವೇ ಇಲ್ಲ. ಸ್ನೇಹಿತರೆ, ಇನ್ನು ಯಾವ ಸಂಶಯದ ಮೇಲೆ ನಾವು ಸುಮಂತನನ್ನು ಅನುಮಾನ ಪಡಬಹುದು? ನೋಡಿ, ಇಲ್ಲಿಂದ ನಡ್ಕೊಂಡು ಬರ್ತಾನೆ ನೇರವಾಗಿ. ಸೈಕಲ್ನ ಇನ್ನೂ ಕೂಡ ಮುಂದೆ ನಿಲ್ಲಿಸಿದಾನೆ. ಆತನ ದುರ್ಮರಣ ಹೇಗಾಯಿತು? ಮೇ ಬಿ ಆತನನ್ನು ಇಲ್ಲಿ ಯಾರಾದರೂ ಫಾಲೋ ಮಾಡ್ಕೊಂಡು ಬಂದ್ರಾ? ಆತನನ್ನು ಇಲ್ಲಿ ಯಾರಾದರೂ ಫಾಲೋ ಮಾಡ್ಕೊಂಡು ಬಂದ್ರಾ? ಅವನ ಪ್ರಾಣವನ್ನು ತೆಗಿಲಿಕ್ಕೆ ಯಾರಾದರೂ ಪ್ರೀ ಪ್ಲ್ಯಾಂಡಾಗಿ ಸಂಚನ್ನು ರೂಪಿಸಿದ್ರಾ? ಅವನನ್ನು ಮುಗಿಸಿಬಿಡಬೇಕು ಅನ್ನೋದು ಅವರ ಒಳ ಸಂಚಾಗಿತ್ತಾ? ಅಥವಾ ಇವ್ರಿಗೆ ಯಾರಿಗಾದರೂ ಶತ್ರುಗಳಿದ್ರಾ? ಇವೆಲ್ಲವೂ ಕೂಡ ಸಹಜವಾಗಿ ಅನುಮಾನಗಳು ಮೂಡುತ್ತೆ. ಸ್ನೇಹಿತರ, ನೇರವಾಗಿ ನಿಮಗೆ ಇಲ್ಲೊಂದು ದಿಬ್ಬ ಕಾಣಿಸ್ತಾ ಇದೆ. ನಾನು ನೇರವಾಗಿ ಅಲ್ಲಿಗೆ ಹೋಗ್ಬಿಡ್ತೀನಿ. ನೋಡಿ, ಇಲ್ಲಿಂದ ಕೇವಲ ಅನತಿ ದೂರ, ಅಂದರೆ ತುಂಬ ಒಂದು ಇಪ್ಪತ್ತರಿಂದ ಮೂವತ್ತು ಹೆಜ್ಜೆಗಳು ಮಾತ್ರ ಅವನ ಸಾವಿನ ಕೆರೆ ಕಾಣಸಿಗುತ್ತೆ. ಸ್ನೇಹಿತರ, ನೇರವಾಗಿ ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತೀನಿ ನೋಡಿ. ಇದು ಆ ಪುಟ್ಟದಾದಂಥ ಕೆರೆ. ಈ ಕೆರೆಯ ಪಕ್ಕದಲ್ಲೇ ನಿಮಗೊಂದು ಪಂಪ್ ಹೌಸ್ ಕಾಣುತ್ತೆ. ಯಾಕೆ ಅನೈತಿಕ ಚಟುವಟಿಕೆ, ಅಕ್ರಮ ಚಟುವಟಿಕೆಗಳ ತಾಣ ಇದು ಆಗಿರಬಹುದು ಅನ್ನೋ ಊಹೆ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ನಮಗೆ ಊಹೆ ಮಾಡಲಿಕ್ಕೆ ಬೇರೆ ಆಪ್ಷನ್ಸ್ಗಳು ಯಾವುದು ಸಿಗ್ತಾ ಇಲ್ಲ. ನೋಡಿ, ಒಂದು ಚಿರತೆ ಇಲ್ಲ, ಕುಟುಂಬದವರಲ್ಲೂ ಕೂಡ ವೈರಿಗಳಿದ್ರ, ಅಕ್ಕಪಕ್ಕದವ್ರು ಯಾರಾದರೂ ಶತ್ರುಗಳಿದ್ರ, ವೈರಿಗಳಿದ್ರ, ಏನು ಚಾನ್ಸಸ್ಸೇ ಇಲ್ಲ. ಹಾಗಾಗಿ ಇದ್ರೆ ಇರಬಹುದು ಅಂತ ನೇರವಾಗಿ ಈ ಕೆರೆ, ಈ ಕೆರೆಯಲ್ಲಿ ಆತ ಮುಳುಗಿರೋದು ಪತ್ತೆ ಆಗುತ್ತೆ. ಹನ್ನೊಂದು ಗಂಟೆಗೆ ಆತನ ಮೃತದೇಹ ಪತ್ತೆ ಆಗುತ್ತೆ. ನೇರವಾಗಿ ಆತ ಹೋದಂಥ ನೋಡಿ, ನಿಮಗೆ ಇಲ್ಲೊಂದು ಕೆಲವೊಂದು ರಕ್ತದ ಕಲೆಗಳ ಬಗ್ಗೆ ಮಾತನಾಡ್ತಾ ಇದ್ದೆ, ಅದು ಎಲ್ಲಿಂದ ಶುರುವಾಗುತ್ತೆ ಅಂತ. ಹಾಗೆ ನಡ್ಕೊಂಡು ಬಂದವನು ಕೆಳಗೆ ಇಳಿದು ಹೀಗೆ ಹೋದರೆ ನಿಮಗೆ ಮೇಯ್ನ್ ರೋಡ್ ಸಿಗುತ್ತೆ. ಆ ಮೇಯ್ನ್ ರೋಡಿನ ಅಂಚಲ್ಲಿ ಎಡ್ಜಲ್ಲಿ ಒಂದು ಮನೆ ಇದೆ. ಅಲ್ಲಿ C C T V footage ಸಿಗಬೇಕಾಗಿತ್ತು. ಅವ್ರ ಮನೆಯವರು C C T V footage ಇಲ್ಲ, ಸರಿ ಇಲ್ಲ, ಹಾಗೆ ಹೀಗೆ ಅನ್ನೋ ಕಾರಣಗಳನ್ನು ಕೊಟ್ಟಿದ್ದಾರೆ. ನೋಡಿ, ಈಗ ನಡ್ಕೊಂಡು ಹೋಗ್ತಾ ಇರೋನು ಯಾಕೆ ವಾಪಸ್ಸಾಗಿ ಆ ಕೆರೆ ಹತ್ರ ಹೋದ ಅನ್ನೋದೇ ಇಲ್ಲಿವರೆಗಿನ ದೊಡ್ಡ ಸಂಶಯ, ಭಾಳ ಅನುಮಾನಗಳು ಕಾಡ್ತಾ ಇರೋದು. ಕ್ರೈಮ್ ಸೀನ್ ಸ್ನೇಹಿತರೆ, ಕ್ರೈಮ್ ಸೀನ್ ಶುರುವಾಗೋದೇ ಇಲ್ಲಿಂದ. ನೋಡಿ, ಈ ಟೇಪನ್ನು ಹಾಕಿದಾರಲ್ವ, ಇಲ್ಲಿಂದ ನಿಮಗೆ ಈ ಗರಿಗಳ ಮೇಲೆ ನೆತ್ತರು ಬಿದ್ದಿರ್ತಕ್ಕಂಥ ಕಲೆಗಳು, ರಕ್ತದ ಕಲೆಗಳಿತ್ತು ಅಲ್ಲಲ್ಲೇ ಡಾಟೆಡ್ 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 ಆಗಿ. ಇದೆಲ್ಲವೂ ಕೂಡ ಕ್ರೈಮ್ ಸೀನ್ಗೆ ಸಂಬಂಧಪಡುತ್ತೆ. ಯಾಕೆಂದರೆ ಇಷ್ಟರ ಒಳಗೆ ಆತನ ಪ್ರಾಣ ಪಕ್ಷಿಯನ್ನು ತೆಗೆದು, ಅಂದರೆ ಆತನ ಪ್ರಾಣ ಪಕ್ಷಿ ಹಾರಿ ಹೋಗಿ ಅದಾದ ನಂತರ ಈ ಕೃತ್ಯವನ್ನು ಎಸಗಿದವರು ತೆಗೆದುಕೊಂಡೋಗಿ ಆ ಒಂದು ಗುಂಡಿಯಲ್ಲಿ, ನಮ್ಮ ಸೈಡೆಲ್ಲ ಬಾವಿ ಅಂತ ಹೇಳ್ತೀವಿ, ಇವರು ಕೆರೆ ಅಂತ ಕರೀತಾರೆ ಅದನ್ನ. ಆ ಕೆರೆಯ ಭಾಗದಲ್ಲಿ, ಅಂದರೆ ಆ ಕೆರೆಯ ಒಳಗೆ ಎತ್ಕೊಂಡೋಗಿ ಬಿಸಾಕಿರೋದು. ಸ್ನೇಹಿತರೆ, ಇಲ್ಲೆಲ್ಲ ಒಂದೊಂದು ರಕ್ತದ ಕಲೆಗಳು ಹಾಗೆ ಹಾಗೆ ಡಾಟ್ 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 ಬಿದ್ದಿತ್ತು. ಅದೇ ಅನುಮಾನದ ಆಧಾರದ ಮೇಲೆ ಇಲ್ಲಿ ಬಂದು ಈ ಒಂದು ಕೆರೆಯಲ್ಲಿ, ಅಂದರೆ ಈ ಪುಟ್ಟ ಕೆರೆಯಲ್ಲಿ ಚೆಕ್ ಮಾಡಿದಾಗ ಆತನ ಮೃತದೇಹ ಪತ್ತೆಯಾಗುತ್ತೆ. ಸ್ನೇಹಿತರೆ, ಹೆಚ್ಚಿನದಾಗಿ ಇದನ್ನು ನಾನೇನು ಸ್ಮೆಲ್ ಮಾಡಿ ಸೆನ್ಸ್ ಮಾಡಿ ಹೇಳಲಿಕ್ಕೆ ಹೋಗೋದಿಲ್ಲ. ಆತನ ರಕ್ತದ ಕಲೆಗಳು ಈ ಒಂದು ಕಲ್ಲಿನ ಮೇಲ್ಭಾಗದಲ್ಲಿ ಅಚ್ಚಳಿಯದೆ ಉಳಿದಿರೋದು ಅದು ನೋಡಿದಾಗ ಗೊತ್ತಾಗುತ್ತೆ. ಅನೇಕರಿಗೆ ಸಂಶಯ ಕೂಡ ಬರುತ್ತೆ, ಮೇ ಬಿ ಇಲ್ಲಿ ಇರಬಹುದು ಅಂತ. ನೋಡಿ, ನಾವು ಸುಮ್ಮನೆ ಇದನ್ನು ಒಂದು ಯಾವುದೋ ಒಂದು ಕಂಬವನ್ನು ಏನೋ ತೆಗೆದುಕೊಂಡು ನೋಡಿದ್ರೆ ಇದು ಎಷ್ಟು ಆಳ ಇರ್ಬೋದು ಅಂದರೆ ಅಂದಾಜು ಕೂಡ ಸಿಗೋದಿಲ್ಲ. ತುಂಬ ಆಳ ಇದೆ, ಪೂರ್ತಿ ಇದು ಪೂರ್ತಿ ಆಳಕ್ಕೆ ಹೋಗುತ್ತೆ. ಪೂರ್ತಿ ಆಳ ಭಾಗದಲ್ಲೇ ಆತ ಬಿದ್ದಿದ್ದ. ಅನೇಕ ಅನುಮಾನಗಳು, ಅಂದರೆ ಪೋಸ್ಟ್ ಮಾರ್ಟಮ್ನ ಪ್ರಾಥಮಿಕ ವರದಿಗಳು ಹೇಳೋ ಹಾಗೆ, ಅವ್ರ ತಂದೆಯು ಕೂಡ ಹೇಳೋ ಹಾಗೆ, ಮೊದಲು ಮೃತದೇಹವನ್ನು ನೋಡಿದಾಗ ಹಣೆಯಲ್ಲಿ ಒಂದು ಗಚ್ಚು ಬಿದ್ದಿತ್ತು, ಒಂದು ಮಾರ್ಕ್, ಅಂದರೆ ಯಾವುದೋ ಒಂದು ಮಚ್ಚಿನಿಂದ ಹೊಡೆದಿರೋದು. ತಲೆಯ ಭಾಗದಲ್ಲೂ ಕೂಡ ಹಿಂದೆಯೂ ಕೂಡ ಹೊಡೆದಿರ್ತಕ್ಕಂಥ ಮಾರ್ಕ್ ನಾವು ಸೂಕ್ಷ್ಮವಾಗಿ ಗಮನಿಸಿದ್ವಿ ಅಂತ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಹೇಳುತ್ತೆ, ಆರಂಭದಲ್ಲಿ ಇದು ಅಸಹಜ ಸಾವು, ಅನ್ಯಾಚುರಲ್ ಡೆತ್ ಅಂತ ಹೇಳಿ ಕನ್ಸಿಡರ್ ಮಾಡಿದ್ರೂ ಕೂಡ ಸ್ನೇಹಿತರೆ, ಅದಾದ ಮೇಲೆ ಯಾರೋ ಇದನ್ನು ಪೂರ್ವ ನಿಯೋಜಿತವಾಗಿ ಒಂದು ಕೃತ್ಯ ಮಾಡಿದ್ದಾರೆ ಅನ್ನೋ ಆಧಾರದಲ್ಲಿ ತನಿಖೆ ಶುರು ಮಾಡ್ಕೊಳ್ತಾರೆ. ನೋಡಿ, ಅವನೇನಾದರೂ ಕಾಲು ಜಾರಿ ಬಿದ್ದಿದ್ರೆ ಹೀಗೆ ಹೋಗಬೇಕಾದವನು ಇಲ್ಲಿಂದ ಬರಬೇಕಾದ್ರೆ ಅಥವಾ ಅಲ್ಲೆಲ್ಲ ತುದಿ ಭಾಗದಲ್ಲಿ ನಿಂತು ಕಾಲು ಜಾರಿ ಇಲ್ಲಿವರೆಗೂ ಬಂದು ಬಿದ್ದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಥವಾ ಅವನು ರೆಗ್ಯುಲರಾಗಿ ಅಲ್ಲಿ ಓಡಾಡ್ತಾ ಇದ್ದವನು ದಿನಪ್ರತಿ ಅದೇ ರೋಡ್ನಲ್ಲಿ ಹದಿಮೂರು ವರ್ಷಗಳಿಂದ, ಆರಂಭದಲ್ಲಿ ಒಂದು ಮೂರು ವರ್ಷ ಬಿಟ್ಬಿಡಿ, ಹದಿನಾರು ವರ್ಷದ ಯುವಕ, ಒಂಬತ್ತನೇ ತರಗತಿಲಿ ಇಲ್ಲೇ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಹುಡುಗ, ಒಂದು ಹದಿಮೂರು ವರ್ಷದ ನಿರಂತರ ಪ್ರಯಾಣ ನಡ್ಕೊಂಡೇ ಬರೋದು, ಕತ್ತಲು ಭಯ ಇಲ್ಲ, ಯಾವ ಅಂಜಿಕೆ ಇಲ್ಲ. ಆತ ಅದೇ ದಾರಿಯಲ್ಲಿ ಹೋಗ್ತಕ್ಕಂಥವ್ನು ಈ ದಾರಿಯಲ್ಲಿ ಬಂದಿರ್ಲಿಕ್ಕೆ ಸಾಧ್ಯನಾ? ಅದು ಕೂಡ ನೋ ಡೌಟೆಡ್. ಆದರೆ ಇನ್ನೊಂದು ಊಹೆ ಮಾಡ್ಬೋದು, ಇಲ್ಲೆಲ್ಲ ಯಾರೋ ಓಡಾಡಿರ್ತಕ್ಕಂಥ ನಾಲ್ಕೈದು ಜನ ಓಡಾಡಿರ್ತಕ್ಕಂಥ ಮಾರ್ಕ್ಗಳನ್ನು ನಾವು ಗಮನಿಸಿದಾಗ ಅಂದರೆ ನೋಡಿ, ಇದೆಲ್ಲ ದಾರಿ ಆಗಿಬಿಟ್ಟಿದೆ. ಯಾರೋ ಹೆಚ್ಚಿನವ್ರು ಇಲ್ಲಿ ಓಡಾಡಿದ್ರೆ ದಾರಿ ಆಗುತ್ತೆ. ಅದೇ sumanth ಮನೆ ಮತ್ತು sumanthನ ಅಣ್ಣ ಹೇಳೋ ಹಾಗೆ ನಾವಿಲ್ಲಿ ಬಂದೇ ಇಲ್ಲ, ಈ ಜಾಗದಲ್ಲಿ ಬಂದೇ ಇಲ್ಲ, ನಾವು ಓಡಾಡೇ ಇಲ್ಲ, ಹದಿಮೂರು ವರ್ಷದಲ್ಲಿ ನಾವು ಬಾವಿಯ ಹತ್ರ ಹೋಗೇ ಇಲ್ಲ, ಅಂದರೆ ಈ ಕೆರೆಯ ಬಳಿ ಹೋಗೇ ಇಲ್ಲ ಅನ್ನೋದನ್ನು ಹೇಳ್ತಾರೆ. ಹಾಗಾಗಿ ಅದು ಕೂಡ ನಾವು ಅನುಮಾನ ಪಡೋ ಅಗತ್ಯವಿಲ್ಲ. ಆದರೆ ಯಾರೋ ಅಲ್ಲಿಂದ ಆತನನ್ನು ಹೊಡೆದು ಅಥವಾ ಬೆನ್ನತ್ತಿಯೋ ಅವನನ್ನು ಕೊಲ್ಲಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿವರೆಗೂ ಕರ್ಕೊಂಡು ಬಂದ್ರ, ಅಥವಾ ಇಲ್ಲಿ ಮಲಗಿಸಿದಾಗ ಆತನ ತಲೆಯ ಮೇಲಿನ ನೆತ್ತರಿನ ಕಲೆಗಳಿದಕ್ಕೆ ಏನಾದರೂ ಅಂಟು ಬಿಡ್ತಾ, ಆ ನೆತ್ತರು ಹರಿತಾ, ಅದಕ್ಕೋಸ್ಕರವಾಗಿ ಅಲ್ಲಿ ಮಾರ್ಕುಳಿತಾ, ಇವು ಎಲ್ಲ ಅನುಮಾನಗಳು. ಇನ್ನು ನಾನೇನಾದರೂ ಜಾರಿದ್ರೆ, ಆಕಸ್ಮಿಕವಾಗಿ ಏನಾದರೂ ಈ ಕೆರೆಯಲ್ಲಿ ಬಿದ್ದಿದ್ರೆ, ನಾಯಿಗಳು ಬೆನ್ನತ್ತಿದಾಗ ಹಾಗಾಗುತ್ತೆ ಸಹಜವಾಗಿ. ಆತನಿಗೆ ನಾಯಿಗಳ ಮೇಲೂ ಕೂಡ ಆ ಥರದ ಭಯ ಇಲ್ಲ, ಯಾಕೆಂದ್ರೆ ಪರಿಚಿತನವನು, ಪ್ರತಿನಿತ್ಯ ಓಡಾಡೋನಿಗೆ ಹೊಸ ನಾಯಿಗಳು ಯಾಕೆ ಬೊಗಳುತ್ತೆ? If in case ಡೌಟೆಡ್ಲಿ ಏನಾದರೂ ಬೊಗಳಿದ್ರೆ, ಬೆನ್ನು ಹತ್ತಿದ್ರೆ ಆತ ಓಡ್ ಬಂದು ಇಲ್ಲೇನಾದರೂ ಕಾಲ್ಜಾರಿ ಇಲ್ಲಿ ಬಿದ್ದಿದ್ದ ಅಂತ ಊಹೆ ಮಾಡಿದ್ರು ಕೂಡ ಅನೇಕ ವರದಿಗಾರರು ಜೊತೆಗೆ ಅವ್ರ ಜೊತೆ ಡಿಸ್ಕಸ್ ಮಾಡ್ತಾಯಿದ್ರು, ಅವರು ಹೇಳ್ತಾ ಇದ್ರು, ಸದ್ಯದ ರಿಪೋರ್ಟ್ ಕೂಡ ಅದೇ ಹೇಳುತ್ತೆ, ಆತ ನೀರನ್ನು ಕುಡ್ದಿಲ್ಲ ಅಂತ. ಯಾರೇ ಆಗಲಿ ಹೊಸದಾಗಿ ಬಿದ್ದವರಿಗೆ ಬದುಕುವ ಉತ್ಸಾಹ ಜಾಸ್ತಿ ಆಗ್ಬಿಡುತ್ತೆ. ಯಾರಾದರೂ ಒಂದು ಹುಲ್ಲಿನ ಒಂದು ತುದಿ ಸಿಕ್ಕರೆ ಸಾಕು ಬದುಕ್ಬಿಡ್ತಾರೆ. ಹಾಗೆ ನೀರು ಕುಡಿಲಿಕ್ಕೆ ರಭಸಕ್ಕೆ ನೀರು ಕುಡಿದು ಬಿಡ್ತಾರೆ. ಆದರೆ ಅವನು ಒಂದೇ ಒಂದು ಹನಿ ನೀರು ಕುಡ್ದಿಲ್ಲ ಅಂದ ಮಾತ್ರಕ್ಕೆ ಆತನನ್ನು ಎಲ್ಲೋ ಹೊರಗೆ ಪ್ರಾಣವನ್ನು ತೆಗೆಯಲಾಗಿದೆ, ಅವನು ಹೊರಗೆ ಕೊಂದು ಬಿಟ್ಟಿದ್ದಾರೆ, ಅದಾದ್ಮೇಲೆ ತೆಗೆದುಕೊಂಡು ಬಂದು ಇಲ್ಲಿ ಹಾಕಿದ್ದಾರೆ ಅನ್ನೋ ಸಂಶಯ. ಸ್ನೇಹಿತರೆ, ಇದ್ರ ಪಕ್ಕದಲ್ಲಿ ನಮಗೊಂದು ಪಂಪ್ ಹೌಸ್ ಕಾಣುತ್ತೆ. ಈ ಹಳ್ಳಿಯ ಕಡೆಯಲ್ಲೆಲ್ಲ ಈ ಪಂಪ್ ಹೌಸ್ ಬೇರೆದಕ್ಕೆ ಸ್ವಲ್ಪ ಹೆಸರುವಾಸಿ. ಆದರೆ ಈ ಪಂಪ್ ಹೌಸ್ ಬಗ್ಗೆ ನಾನು ಯಾಕೆ ಮಾತಾಡ್ತಾ ಇದ್ದೇನೆ, ಪೂರ್ತಿ ಹಳೆಯ ಪಂಪ್ ಹೌಸ್ ಚಾಲ್ತಿಯಲ್ಲಿದೆ, ಆದರೂ ಪ್ರತಿನಿತ್ಯ ಯಾರೂ ರೆಗ್ಯುಲರಾಗಿ ಓಡಾಡಲ್ಲ ಅಂತ ಕಾಣಿಸುತ್ತೆ. ಇಲ್ಲೇ ಬಿದ್ದಿರ್ತಕ್ಕಂಥ ಹಳೆ ಬಾಟ್ಲುಗಳು, ಮರದ ತುಂಡು, ಪೇಪರು, ಚೀಲಗಳು, ರೆಗ್ಯುಲರಾಗಿ ಯೂಸ್ ಮಾಡದೇ ಇರತಕ್ಕಂಥ ವಸ್ತುಗಳು, ಕೆಲವೊಂದು ಕಾಯಿಗಳನ್ನು ಕೂಡ ಇಟ್ಟಿದ್ದಾರೆ. ಇದು ಈ ತೋಟ ಇದೆಯಲ್ಲ, ಇದು ಭಟ್ರದ್ದು ಯಾರ್ದು ತೋಟ ಅಂತ ಅಲ್ಲಿ ಮೇಲ್ಭಾಗದಲ್ಲಿ ಒಂದು ಮನೆ ಕಾಣಸಿಗುತ್ತೆ. ಆ ಮನೆಯ ಮಾಲೀಕರದ್ದಿದು. ಆದರೆ ಅವ್ರು ಯಾರು ಕೂಡ ಇಲ್ಲಿಲ್ಲ. ವಯಸ್ಸಾದ ಒಂದು ಅಜ್ಜಿ ಮನೇಲಿರುತ್ತೆ, ಅವ್ರು ಇಲ್ಲಿಗೆ ಬರೋದು ಇಲ್ಲ, ಏನೂ ಇಲ್ಲ. ಹಾಗಾಗಿ ಇದು ಖಾಲಿ ಖಾಲಿ ಬಿದ್ದಿದೆ. ಕೆಲಸ ಮಾಡೋರು ಯಾವಾಗೋ ಬಳಸಿರ್ತಕ್ಕಂಥ ಬಟ್ಟೆಗಳು. ಸ್ನೇಹಿತರೆ, ಇದರಲ್ಲಿ ಒಂದು ಕತ್ತಿ ಮತ್ತು ಟಾರ್ಚ್ ಕೂಡ ಸಿಗುತ್ತೆ. ಯಾಕೆಂದ್ರೆ sumanth ಟಾರ್ಚ್ ಹಿಡ್ಕೊಂಡು ಬಂದಿದ್ದ, ಮನೆಯಿಂದ ಬರಬೇಕಾದ್ರೆ ಕೈಯಲ್ಲಿ ಟಾರ್ಚ್ ಹಿಡ್ಕೊಂಡಿದ್ದ. ನಿಮಗೆ ಅಂದಾಜು ಇದ್ರ ಒಳಗೆ ಸಿಕ್ಕಂಥ, ಕೆರೆಯಲ್ಲಿ ಸಿಕ್ಕಂಥ ಕತ್ತಿಯ ನೋಡಿದ್ರೆ ಇದೇ ಥರನೇ ಇದೆ. ಆದರೆ ಅದು ತುಕ್ಕಿಡಿದು ಹೋಗಿದೆ. ಹಾಗಾಗಿ ಆ ಕತ್ತಿಯಿಂದ ಹೊಡೆದಿದ್ದಾರೆ ಅಂತ ನಾವು ಊಹೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ಟಾರ್ಚ್ ಕೂಡ ಒಳಗೆ ಸಿಕ್ಕಿರೋದ್ರಿಂದ ಆತನ ಕೈಯಲ್ಲೇ ಟಾರ್ಚ್ ಇತ್ತು, ಅಥವಾ ಅದನ್ನು ನಾಶ ಮಾಡಬೇಕು ಅಂತ ಹೇಳಿ ಅದನ್ನು ಕೂಡ ಬಿಸಾಕಿರ್ಬೋದು. ಜೊತೆಗೆ ಇನ್ನು ಇಲ್ಲಿರ್ತಕ್ಕಂಥ ವಸ್ತುಗಳು, ಇಲ್ಲಿ ಯಾವುದೋ ಒಂದು ಚೀಟಿ ಸಿಕ್ಕಿದೆ. ಇದು ಯಾವುದೋ ಎಂಬತ್ತೈದು ಸಾವಿರ ರೂಪಾಯಿ ಅಂದರೆ ಇದು ಯಾವುದೋ ಅಡಿಕೆ ಪಟ್ಟಿಯ ಚೀಟಿ ಇರ್ಬೋದು, ಪೆನ್ನು, ಆ ಥರದ ವಸ್ತುಗಳನ್ನೆಲ್ಲವನ್ನೂ ಕೂಡ ಇಟ್ಟಿದ್ದಾರೆ. ಸೂಕ್ಷ್ಮವಾಗಿ ಗಮನಿಸಿದಾಗ ನಮಗೆ ಈ ಒಂದು ಏನು ವಿಸ್ತೀರ್ಣ ಇದೆಯಲ್ಲ, ಈ ಪಂಪ್ ಹೌಸ್ನ ವಿಸ್ತೀರ್ಣ ನಮಗೆ ಈ ಕೆರೆಯ ಅಂಚಿನಿಂದ ಹಿಡಿದು, ಅಂದರೆ ಈ ಕೆರೆಯ ವಿಸ್ತೀರ್ಣ ಇದೆಯಲ್ಲ, ಅಗಲ ಆಯತಾಕ ಸ್ಕ್ವಯರ್ ಫೀಟಲ್ಲಿ ಇದೆಯಲ್ಲ, ಈ ಸ್ಕ್ವಯರ್ ಆಕಾರದಿಂದ ಭಾಗದಲ್ಲಿ ನಿರಂತರವಾಗಿ ಆತ ನಡ್ಕೊಂಡು ಹೋಗೋ ದಾರಿ ಇದೆಯಲ್ಲ, ಅಲ್ಲಿಂದ ಆತ ಒಳಗೆ ಎಂಟ್ರಾಗಿರೋಕ್ಕೆ ಸಾಧ್ಯವೇ ಇಲ್ಲ. ಯಾವ ವ್ಯಕ್ತಿ ಆದರೂ ಕೂಡ, ತುಂಬ ಮೆಚ್ಯೂರ್ಡ್ ವ್ಯಕ್ತಿ ಆದರೂ ಕೂಡ ಅಲ್ಲಿಂದ ಒಳಗೆ ಬರ್ಲಿಕ್ಕೆ ಹೋಗೋದಿಲ್ಲ. ಅಥವಾ ಕಾಲ್ಜಾರು ಉರುಳಿ ಬರೋದಕ್ಕೆ ಅದು ಆ ಲೆವೆಲ್ ಸ್ಲೋಪ್ ಕೂಡ ಇಲ್ಲ, ಹೆಜ್ಜೆ ಇಡೋಲಿಕ್ಕೂ ಕೂಡ ಅದು ಅಷ್ಟು ಸುಗಮ ದಾರಿಯೂ ಕೂಡ ಅಲ್ಲ, ಅಷ್ಟು ಒಂಥರ ಕಸ ಕಡ್ಡಿ ಪೊದೆಗಳು ಬೆಳ್ಕೊಂಡಿರೋ ಜಾಗ. ಇನ್ನು ಈ ಭಾಗದಲ್ಲಂತೂ ಕೂಡ ಕಾಂಪ್ಲಿಕೇಶನ್ಸ್ ಆಗಿದೆ. ಯಾಕೆ ಇಲ್ಲಿ ಏನಾದರೂ ಅನೈತಿಕ ಚಟುವಟಿಕೆಗಳೇನಾದರೂ ನಡೀತಾ ಇತ್ತಾ, ಅದನ್ನು sumanth ಆಕಸ್ಮಿಕವಾಗಿ ನೋಡ್ದನ ನೋಡ್ದ ಅನ್ನೋ ಕಾರಣಕ್ಕೆ ಅವ್ರಿವ್ರ ಹತ್ರ ಹೇಳ್ಬೋದು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮಾಡಿದ್ರ, ತೆಗೆದುಕೊಂಡು ಬಂದು ಕೆರೆಗೆ ಎಸೆದ್ರ. ಅವ್ರಿಗಿರ್ತಕ್ಕಂಥ ಸಮಯ ತುಂಬ ಕಮ್ಮಿ, ವೆರಿ ಶಾರ್ಟ್ ಇನ್ಸ್ಟೆಂಟ್ ಟೈಮ್ ಅಂತ ಹೇಳ್ತೀನಿ. ಯಾಕೆಂದರೆ ಐದು ಗಂಟೆ ಸುಮಾರು ಈಗಲೇ ಇಳಿ ಮುಂಜಾನೆ ಬೆಳಕು ಕೂಡ ಆಗ್ತಾ ಇರುತ್ತೆ. ಆ ತಕ್ಷಣಕ್ಕೆ ಅವ್ರಿಗೆ ಏನು ಮಾಡಬೇಕು, ಈ ಒಂದು ಕ್ರೈಮಿಂದ ನಾವು ಪಾರಾಗಬೇಕು ಅಂತಲೂ ಯೋಚನೆ ಮಾಡೋಕೆ ಹೋಗೋದಿಲ್ಲ. ತಕ್ಷಣಕ್ಕೆ ಹಾಕಿ ಅವ್ರು ಬಚಾವಾಗ್ಲಿಕ್ಕೆ ಹೋಗಿರ್ತಾರೆ. ಇದಿಷ್ಟು ಒಂದಿಷ್ಟು ಅನುಮಾನಗಳು ದಟ್ಟವಾಗಿ ಕಾಡ್ತಾ ಇರೋದು ಸ್ನೇಹಿತರೆ. ಅದಕ್ಕೆ ನಾನು ಈ ಪಂಪ್ ಹೌಸ್ನಲ್ಲಿ ಆಗಿರ್ತಕ್ಕಂಥ ಘಟನೆ ಏನು ಇರಬಹುದು ಅನ್ನೋದನ್ನು ನಾನು ಊಹೆ ಮಾಡ್ತಾ ಹೋಗ್ತಿದ್ದೆ. ಇದು ಒಂದು ರೀತಿಯಾದಂಥ ಅನುಮಾನ, ಯಾರ ಮೇಲೆ ಬೇಕಾದರೂ ನಾವು ಅನುಮಾನ ಪಡ್ಬೋದು. ಅದಾದಮೇಲೆ ಸ್ಕೂಲ್ ಫ್ರೆಂಡ್ಸ್ಗಳು, ಎಸ್ಪೆಷಲಿ ನಾನು ಮನ್ವಿತ್, ಆತನ ಕ್ಲೋಸ್ ಫ್ರೆಂಡ್, ಇನ್ನೊಂದು ಮೂರು ಜನ, ಅವರೆಲ್ಲರೂ ಸೇರಿ ದುರ್ಗಾ ಪರಮೇಶ್ವರಿಯ ಧನು ಪೂಜೆಗೆ ಹೋಗ್ತಾ ಇದ್ರು ಅಂತ ಹೇಳಿದೆ. ಅವರೆಲ್ಲರೂ ಕೂಡ ಇಲ್ಲಿನ ಮೇಲ್ಭಾಗದಲ್ಲಿರ್ತಕ್ಕಂಥ ಒಂದು ಜಾಗ, ಅಲ್ಲಿ ಸೈಕಲ್ ನಿಲ್ಲೋ ಜಾಗ ಇದೆ. ಆತ ಸೈಕಲ್ ನಿಲ್ಲಿಸಿ ಅಲ್ಲಿಂದ ಧನು ಪೂಜೆಗೆ ಹೋಗ್ತಾ ಇರ್ತಾನೆ. ಅಂದರೆ ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್ಗಳು. ಯಾಕೋ ಏನೋ sumanth ಬರಲೇ ಇಲ್ಲ. ವೆಯ್ಟ್ ಮಾಡು ಮಾಡು ಮಾಡಿದ್ರು, ಆದರೆ sumanth ಬರಲೇ ಇಲ್ಲ. ಅವರು ವಾಪಸ್ ಸೀದಾ ಧನು ಪೂಜೆಗೆ ಹೋದರು. ಅಲ್ಲಿ ಯಾರಿಂದನಾದರೂ ಫೋನ್ ಕಾಲ್ ಮಾಡಿಸ್ಬೋದಿತ್ತು, ಯಾಕೆ sumanth ಬರಲೇ ಇಲ್ಲ ಅಂತ. ಮೇ ಬಿ ಆತ ಬರ್ತಕ್ಕಂಥ ನಿದ್ದೆ ಮಂಪರ್ನಲ್ಲಿ ಮನೇಲೇ ಮಲ್ಕೊಂಬಿಟ್ನ, ಈ ಥರದ ಅನುಮಾನದ ದೃಷ್ಟಿಯಲ್ಲಿ ಅವರು ಅದನ್ನು ಮುಗಿಸ್ಕೊಂಡು ವಾಪಸ್ ಹೋಗಿದ್ದಾರೆ. ಅದಾದಮೇಲೆ ಇಲ್ಲೆಲ್ಲರೂ ಕೂಡ ಮಿಸ್ಸಿಂಗ್ ಕ ಆಗಿದ್ದಾನೆ ಅನ್ನೋದು ಗೊತ್ತಾಗಿ ಹುಡುಕಾಟ ಶುರುವಾಗಿದೆ. ನೋಡಿ, ಇಲ್ಲಿಯವರೆಗೂ ಬಂದವನು ಜೊತೆಗೆ ಹೆಚ್ಚಾಗಿ ಇನ್ನೂ ಒಂದು ಅನುಮಾನ ಅಂದರೆ, ಸೈಕಲ್ನ ಕೀ ಮನೇಲೇ ಇತ್ತಂತೆ. ಆತ ಇಲ್ಲಿಯವರೆಗೂ ಬಂದಂಥವನು ಸೈಕಲ್ ಕೀ ಮರ್ತಿದ್ದೀನಿ ಅಂತ ಹೇಳಿ ಮತ್ತು ವಾಪಸ್ ಏನಾದರೂ ಹೋಗಬೇಕಾದ್ರೆ ಅಲ್ಲೇನಾದರೂ ನೋಡಿದ್ನ, ಅಥವಾ ಯಾರಾದರೂ ಬೆನ್ನತ್ತಿದ್ರ, ಈ ಥರ ಪ್ರೀ ಪ್ಲ್ಯಾನ್ ಮಾಡ್ರ, ಇದು ಅವ್ರ ಮನೆಯವ್ರ ಮೇಲೆ ಯಾರ್ದಾದ್ರೂ ವೈಯಕ್ತಿಕ ದ್ವೇಷ ಇತ್ತಾ, ಆಸ್ತಿಯ ಕಾಲದಲ್ಲಿ ಇದಾದಂಥ ವ್ಯಾಜ್ಯವ, ಅಥವಾ ಯಾರೋ ಅಡಿಕೆ ಕದಿಯೋರು ಅಡಿಕೆ ಕದಿಯೋರು it's a very silly thing. ಪೊಲೀಸ್ನವರು ನಾಲ್ಕು ಟೀಮ್ಗಳನ್ನು ರೆಡಿ ಮಾಡಿದ್ದಾರೆ, ಎಲ್ಲ ಮೆಚೂರ್ಡ್ ಪೀಪಲ್, ಇಲ್ಲಿರ್ತಕ್ಕಂಥ ಎಲ್ಲ ಮೋಸ್ಟ್ ಟ್ಯಾಲೆಂಟೆಡ್, ಈ ಥರದ ಅನೇಕ ಕ್ರೈಮ್ಗಳನ್ನು ನೋಡಿರ್ತಾರೆ.
ಆರಂಭದಲ್ಲಿ ನೋಡಿದಾಗ ತುಂಬ ಸಣ್ಣ ಕೇಸ್ ಅಂತ ಅನಿಸುತ್ತೆ, ಇಷ್ಟು ಕಾಂಪ್ಲಿಕೇಟೆಡ್ ಆಗಿರೋದು. ಇಲ್ಲಿನ ಸಿ ಡಿ ಆರ್ ತೆಗ್ಸಿದ್ರೆ ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆ ಸುಮಾರು ಯಾವುದೇ ಫೋನ್ ಕಾಲ್ಸ್ ಏನೇನು ಹೋಗಿರುತ್ತೆ, ಯಾರಿಗೆ ಹೋಗಿರುತ್ತೆ, ಇಲ್ಲಿನ ಈ ಒಂದು ಟವರ್ ಏನು ಡಂಪ್ ಇದೆಯಲ್ಲ, ಈ ಲೊಕೇಶನಿಂದ ನಾವು ಆರಾಮ ಕಾಲ್ ರೆಕಾರ್ಡ್ ಡೀಟೇಲ್ಸ್ನ ತೆಗೆದುಕೊಂಡ್ರೆ ಒಂದಿಷ್ಟು ಮಾಹಿತಿಗಳು ಸಿಗಬಹುದು ಅನ್ನೋ ನಿಟ್ಟಿನಲ್ಲಿ, ಅಥವಾ ಯಾರ ಮೇಲಾದರೂ ಸಂಶಯಾಸ್ಪದ ಅನುಮಾನಗಳಿದ್ರೆ ಅಕ್ಕಪಕ್ಕದವ್ರನ್ನ ವಿಚಾರಣೆ ಮಾಡಬೇಕು ಅನ್ನೋ ವಿಷಯವಾಗಿ ಅನೇಕ ಅನುಮಾನಗಳು ದಟ್ಟವಾಗಿ ಕಾಡುತ್ತೆ. ನೇರವಾಗಿ ನೋಡಿ, ನಾನು ಇಲ್ಲಿಂದ ಹೋಗ್ತಾ ಇದ್ದೀನಲ್ವ, ಆತ ಈ ಒಂದು ಮನೆಯಿಂದ ಒಂದು ಐನೂರು ಮೀಟ್ರ್ ಅಂತರ ಅಷ್ಟೇ ಈ ಒಂದು ಬಾವಿಯಲ್ಲಿ ಬಿದ್ದಿರೋದು ಸುಮಂತು. ಅದಾದ ಮೇಲೆ ಈ ಸ್ವಲ್ಪ ದೂರ ಬಂದುಬಿಟ್ಟಿದ್ರೆ ಇಲ್ಲಿ ಮೇಲೆ ಸೈಕಲ್ ನಿಲ್ಲಿಸಿದಾನಾತ. ಈ ಪಕ್ಕದಲ್ಲೇ ಇರ್ತಕ್ಕಂಥದ್ದೇ ಈ ತೋಟದ ಮಾಲೀಕರ ಮನೆ ನಿವಾಸ. ಇವರಿಗೂ ಮತ್ತು ಈ ಒಂದು ಸುಮಂತ್ ಕುಟುಂಬಕ್ಕೂ ಏನು ನಂಟು ಅಥವಾ ಏನಾದರೂ ಇದೆಯಾ ವೈಷಮ್ಯ ಹಾಗೆ ಅಂದ್ಕೊಳ್ಳೋದಕ್ಕೆ ಚಾನ್ಸಸ್ಸೇ ಇಲ್ಲ. ಯಾಕೆಂದರೆ ಈ ಮನೆಯಲ್ಲಿ ಯಾರೂ ಇರೋದಿಲ್ಲ, ಒಂದೇ ಒಂದು ಅಜ್ಜಿ ಕು ಅಷ್ಟೇ ಇರುತ್ತೆ. ಸೊ ಹಾಗಾಗಿ ಆ ಥರದ ಅನುಮಾನಗಳನ್ನು ಕೂಡ ನಾವು ಪಡುವ ಅಗತ್ಯ ಇಲ್ಲ ಸ್ನೇಹಿತರೆ. ಅಲ್ಲಿಂದ ನೇರವಾಗಿ ಇಲ್ಲಿಯವರೆಗೂ ನಡ್ಕೊಂಡು ಬಂದು ಇಲ್ಲಿ ಮೇಲ್ಭಾಗದಲ್ಲಿ ಆತ ಒಂದು ಸೈಕಲ್ನ ನಿಲ್ಲಿಸಿಡ್ತಾ ಇದ್ದ. ನೋಡಿ, ಇಲ್ಲಿ ಕಾಣಸಿಗುತ್ತಲ್ಲ ಮನೆ, ಈ ಮನೆಯ ಮಾಲೀಕರದ್ದೇ ಈ ತೋಟ. ಸೊ ಅಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ ಒಂದಿಷ್ಟು ಜನ ಇಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಾರೆ. ನಾನು ಹೇಳಿದ್ನಲ್ಲ, ಸುಮಂತ್ ಹೀಗೆ ನಡ್ಕೊಂಡು ಬಂದು ಈ ಮನೆಯವ್ರಿಗೂ ಈ ಕೇಸ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ನಾನು ಅದಕ್ಕೆ ಆರಂಭದಲ್ಲಿ ಹೇಳ್ತಾ ಇದ್ದೆ. ನೇರವಾಗಿ ಆತ ಈಗ ನಡ್ಕೊಂಡು ಬಂದು ಇಲ್ಲಿ ಮೇಲ್ಭಾಗದಲ್ಲಿ ಆತ ಸೈಕಲ್ ನಿಲ್ಲಿಸಿದಾನೆ. ಆ ಸೈಕಲ್ನ ಎತ್ಕೊಂಡು ಧನು ಪೂಜೆಗೆ ಹೋಗಬೇಕಾಗಿತ್ತು. ತುಂಬ ಆ್ಯಕ್ಟಿವ್ ಆಗಿದ್ದಂಥ ಹುಡುಗ, ನಾನು ಹೇಳಿದ್ನಲ್ಲ ಸೈನ್ಸ್ ಫೆಸ್ಟ್ಗೆ ಸೆಲೆಕ್ಟ್ ಆಗಿದ್ದಂಥವನು ಗುಜರಾತ್ಗೆ ಹೋಗಬೇಕಾಗಿತ್ತು. ಸ್ಕೂಲ್ನಲ್ಲಿ ಒಂದಿಷ್ಟು ಡಿಸ್ಕಷನ್ಸ್ಗಳನ್ನು ಮಾಡಿದ್ದ, ಇಲ್ಲ ನಾನು ಗುಜರಾತ್ಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ. ಹುಡುಗರು ಹುಡುಗರ ನಡುವೆ ವೈಷಮ್ಯ ಬಂದು ಈ ಮಟ್ಟಿಗಿನ ಕೃತ್ಯ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಅಕ್ಕಪಕ್ಕದ ಪದಿ ಮನೆಗಳಿಗೂ ಕೂಡ ಒಂದು ಆತಂಕ, ಭಯ ಕಾಡ್ತಾ ಇದೆ, ಏನಾಗಿರ್ಬೋದು ಏನು ಅಂತ. ಸ್ನೇಹಿತರು, ನೇರವಾಗಿ ಇದನ್ನು ಹತ್ಕೊಂಡು ಇಲ್ಲಿವರೆಗೂ ನಡ್ಕೊಂಡು ಬರ್ತಾ ಇದ್ದ ಆತ. ನಡ್ಕೊಂಡು ಬಂದ ಮೇಲೆ ನೋಡಿ, ಸುಮಂತ್ನ ಸೈಕಲ್ ಇಲ್ಲಿದೆ. ಇಲ್ಲಿಯವರೆಗೂ ಕೂಡ ನಡ್ಕೊಂಡು ಬಂದು ಅವ್ರ ಫ್ರೆಂಡ್ಸ್ ಎಲ್ಲ ಮೂರು ಜನ ಮನ್ಬಿತ್ತು ಸೇರಿದಂತೆ ಅವರೆಲ್ಲರೂ ಕೂಡ ಇಲ್ಲಿ ಇತ್ಕೊಳ್ತಾ ಇದ್ರು, ವೆಯ್ಟ್ ಮಾಡ್ತಾಯಿದ್ರು. ಸುಮಂತು ಈ ಸೈಕಲ್ನ ಇಲ್ಲಿ ಬಂದು ಈ ಸೈಕಲ್ನ ಎತ್ಕೊಂಡು ಮಾಮೂಲಿ ಅವನು ಧನು ಪೂಜೆ ಹೋಗ್ತಾ ಇದ್ದ. ಇದು ಕೇವಲ ಈಗಿಂದಲ್ಲ, ಡಿಸೆಂಬರಿಂದ ಜನವರಿವರೆಗೂ ಒಂದು ಮೂರರಿಂದ ನಾಲ್ಕು ಬಾರಿ ಹೋಗಿದ್ದಾನೆ. ಇನ್ನು ರಾತ್ರಿ ಹಗಲು ಅಂದಂಗೆ ಇದೇ ದಾರಿಯಲ್ಲಿ ಓಡಾಡಿದ್ದಾನೆ ನಿರಂತರವಾಗಿ. ಆದರೂ ಅವನು ಯಾಕೆ ದಾರಿ ತಪ್ಪಿ ಅಲ್ಲೋಗಿ ಕೆರೆಯಲ್ಲಿ ಬೀಳಲಿಕ್ಕೆ ಸಾಧ್ಯ? ನಾನು ಹೇಳದ್ನಲ್ಲ, ಅನುಮಾನಗಳು, ತಲೆಗೆ ಹೊಡೆದಿರತಕ್ಕಂಥ ಪೆಟ್ಟುಗಳು, ಇವೆಲ್ಲವೂ ಕೂಡ ಅನೇಕ ಕುತೂಹಲಗಳನ್ನು ಕೇಳಿಸೋದ್ರ ಜೊತೆಗೆ ಈ ಕೇಸ್ನಲ್ಲಿ ಏನೋ ಇದೆ ಅನ್ನೋದು. ಒಬ್ಬ ಹುಡುಗ, ಪ್ರತಿಭಾವಂತ ಹುಡುಗ, ದೇಶದ ಆಸ್ತಿ, ಅವ್ನು ಮಾಡಿರ್ತಕ್ಕಂಥ ರಿವರ್ ಪ್ರಾಜೆಕ್ಟ್ ಅದು ಕೂಡ ಬಹಳಷ್ಟು ಗಮನ ಸೆಳೀತಾ ಇತ್ತು. ಆದರೆ ಈ ರೀತಿಯಾಗಿ ದುರಂತವಾಗಿ ಅಂತ್ಯ ಆಗ್ತಾನೆ ಅಂತ ಯಾರು ಕೂಡ ಊಹೆ ಮಾಡಿರಲಿಲ್ಲ. ಅನಾಥವಾಗಿ ಆತನ ಸೈಕಲ್ ಇಲ್ಲೇ ಬಿದ್ದಿದೆ. ಸ್ವಲ್ಪ ಮುಂಚೆ ಬಂದಿದ್ದರು ಅಥವಾ ಅವ್ರ ಕೈಯಿಂದ ತಪ್ಪಿಸ್ಕೊಂಡಿದ್ರೆ ಸೈಕಲ್ ತೊಗೊಂಡು ಹೋಗೇ ಬಿಡೋಣ.
ಆದರೆ ಈ ಕೃತ್ಯವನ್ನು ಮುಚ್ಚಾಕ್ಲಿಕ್ಕೆ ಅಥವಾ ಆ ಅಫೆನ್ಸ್ ಏನು ನಡೀತಾ ಇತ್ತು ಅದನ್ನು ಮುಚ್ಚಾಕ್ಲಿಕ್ಕೆ ಅಥವಾ ಅವ್ರ ಉದ್ದೇಶ ಏನಿತ್ತು ಅದೆಲ್ಲವೂ ಕೂಡ ಹೀಗೆ ಉಳಿದು ಬಿಟ್ಟಿದೆ. ಬೇಗ ಸದ್ಯದ ಮಟ್ಟಿಗೆ ಕೇಸನ್ನು ಸಾಲ್ವ್ ಮಾಡಬೇಕು, ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬರಬೇಕು. ಪ್ರಾಥಮಿಕವಾಗಿ ಒಂದು ಮಾಹಿತಿಗಳು ಈ ರೀತಿಯಾದಂಥ ಅಂಶಗಳನ್ನು ಬೆಳಕು ಚೆಲ್ತಾ ಇರೋದು. ಸ್ನೇಹಿತರೆ, ನೋಡೋಣ ಈ ಕೇಸ್ನಲ್ಲಿ, sumanth ಕೇಸ್ನಲ್ಲಿ ಏನಾಗಬಹುದು ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.